ಶುಕ್ರವಾರದಂದು ಗೋಕಾಕ್ ಹಾಗೂ ಸೌದತ್ತಿ ತಾಲೂಕುಗಳ ವಿವಿಧ ಗ್ರಾಮಗಳಲ್ಲಿ ಶಾಲು ದೀಕ್ಷಾ ಸನ್ಮಾನ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಗ್ರಾಮ ಪಂಚಾಯತ್ ಸದಸ್ಯರು, ರೈತ ಮುಖಂಡರು ಮತ್ತು ಗಣ್ಯರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜೇರಿ, ರಾಜ್ಯ ಉಪಾಧ್ಯಕ್ಷರಾದ ಸತ್ಯಪ್ಪ ಮಲ್ಲೇಪುರೆ, ಗೋಕಾಕ ತಾಲೂಕು ಅಧ್ಯಕ್ಷರಾದ ಸಿದ್ದಲಿಂಗ ಪೂಜಾರಿ, ಮುಖಂಡರಾದ ಬೀರಪ್ಪ ತೊಳನೂರ, ಶಿವಪುರೆ, ಅಲ್ಲಾಬಾಷ, ಮಕ್ಕಳಿಗೇರಿ, ಕಣಗೌ, ತ್ಯಾಗನಟಿ ಗ್ರಾಮದ ಬೀರಪ್ಪ ಪರಸನವರ ಮತ್ತು ಇತರ ಹಲವಾರು ಗ್ರಾಮಸ್ಥ ಮುಖಂಡರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಪ್ರಯುಕ್ತ ರೈತ ಸದಸ್ಯರಿಗೆ ಶಾಲು ಹಾಕುವ ಮೂಲಕ ಸನ್ಮಾನಿಸಿ ಅವರ ಸೇವೆಗಳನ್ನು ಗೌರವಿಸಲಾಯಿತು. ಗ್ರಾಮಸ್ಥರ ಬೆಂಬಲದಲ್ಲಿ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು. Bureau report, Rashtra Dhwani news Kannada, Mahadevappa Murgod.
ಅಥವಾ ಆಗಲಿ, ಈ ಎಲ್ಲ ಕೆಲವೊಂದು ಅಧಿಕಾರಿ ವರ್ಗ ಆಗಲಿ, ಏನ ನಮ್ಮ ಮ್ಯಾಲ ಅನ್ಯಾಯ ಮಾಡಾಕತ್ತದ, ಶೋಷಣೆಯಾಗಿ ನಾವು ಏನು ರೈತರು ಒಳಗಾಗಕತ್ತೀವಿ, ಅದನ್ನ ಧಿಕ್ಕರಿಸುವುದಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ. ನಮ್ಮ ಉಳುವಿಗಾಗಿ, ನಮ್ಮ ಹಕ್ಕಿಗಾಗಿ ನಾವು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ನಿಲ್ಲೋಣ ಅನ್ನುವಂತಹ ಒಂದು ವಿಚಾರ ಇಟ್ಕೊಂಡ, ಒಂದು ಏನು ಈ ಕಿತ್ತೂರು ಚೆನ್ನಮ್ಮನ ಮನೋಭಾವನೆ ಇಟ್ಕೊಂಡ ಏನು ಇವತ್ತು ಈ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ಸೇರ್ಪಡೆಯಾಗಿದ್ದಾರೆ. ಈ ನನ್ನ ಎಲ್ಲ ತಾಯಂದಿರಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರೈತ ಸಂಘ ಮುಖ್ಯವಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಈ ರೈತ ಸಂಘ ಅನ್ನೋದು ಯಾವ ಒಂದು ಪಕ್ಷಕ್ಕೆ ಸೀಮಿತ ಆದದ್ದಲ್ಲ. ಯಾವುದು ಬಿಜೆಪಿ ಇರಲಿ, ಜೆಡಿಎಸ್ ಇರಲಿ, ಕಾಂಗ್ರೆಸ್ ಇರಲಿ, ಯಾವುದೇ ಒಂದು ಪಕ್ಷದ ಸೀಮಿತ ಅಲ್ಲ, ಯಾವುದೇ ಒಂದು ಪಕ್ಷಕ್ಕೆ ವಿರೋಧಿನೂ ಅಲ್ಲ. ಯಾವ ಆಡಳಿತ ಸರ್ಕಾರಗಳಿರ್ತಾವ, ಯಾವ ಆಡಳಿತ ಪಕ್ಷ ಇರ್ತದ, ಯಾರ ದುರಾಡಳಿತ ನಡೆಸ್ತಕ್ಕಂಥ ಅಧಿಕಾರಿ ವರ್ಗ ಇರ್ತೈತಿ, ಆ ಒಂದು ವ್ಯವಸ್ಥೆ ವಿರುದ್ಧ ಹೋರಾಟ ನಮ್ದು. ಯಾವುದೇ ಒಂದು ವ್ಯಕ್ತಿಗತ ಹೋರಾಟ ವಿರುದ್ಧ ವ್ಯಕ್ತಿ ಹೋರಾಟ ಅಲ್ಲ, ವ್ಯವಸ್ಥೆ ವಿರುದ್ಧ ಮುಖ್ಯವಾದಂತಹ ಹೋರಾಟ. ಯಾಕೆ ರೈತ ಸಂಘನ ಮಾಡಬೇಕು? ಈಗೇನಿಲ್ಲಿ ಕೂತಂತ ಎಲ್ಲ ರಾಜ್ಯ, ಜಿಲ್ಲಾ, ತಾಲೂಕಾ, ಅದು ಇನ್ನೂ ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯಿಂದ ಬಂದಂಥ ಎಲ್ಲ ಗ್ರಾಮ ಘಟಕದ ಮುಖಂಡರು ಹಾಗೂ ಕಾರ್ಯಕರ್ತರು, ಹೋರಾಟದೊಳಗೆ ಭಾಗಿಯಾದಂಥವ್ರೆಲ್ಲರೂ ಇಲ್ಲಿ ಅದಾರ. ಇಲ್ಲಿ ನಮಗೆ ಯಾರೂ ಪಗಾರ ಕೊಡೋದಿಲ್ಲ.
ನಮಗೆ ಯಾರೂ ದುಡ್ಡು ಕೊಡೋದಿಲ್ಲ. ಮತ್ತು ನೀವು ಇಲ್ಲಿ ಬಂದಿರಿ, ನೀವು ಹೋರಾಟ ಮಾಡಾಕತ್ತೀರಿ, ಯಾವುದೋ ಒಂದು ನಾವು ಹೋರಾಟ ಹಾಕೊಂಡ ಯಾವುದೋ ಒಂದು ಸರ್ಕಾರದ ವಿರುದ್ಧ, ಯಾವುದೇ ಒಂದು ಕಾನೂನಿನ ವಿರುದ್ಧ ನಾವು ಹೋರಾಟ ಹಾಕೊಂಡ್, ಕಾನೂನು ಅಂತಂದ್ರೆ ರೈತ ವಿರೋಧಿ ಕಾನೂನುಗಳನ್ನು ಏನು ಕೆಲವೊಂದು ತಂದಿರ್ತಾರೆ, ಆ ಕಾನೂನುಗಳನ್ನ ಸರಿಪಡಿಸೋದಕ್ಕಾಗಿ ನಾವು ಏನು ಹೋರಾಟ ಮಾಡಿ ಏನು ನಾವು ಪಡ್ಕೊಳ್ತೀವಿ, ಆ ಬರ್ತಕ್ಕಂತಹ ಪ್ರತಿಯೊಂದು ಯೋಜನೆಗಳನ್ನ, ಅದರಿಂದ ಬರ್ತಕ್ಕಂಥ ಪ್ರತಿಯೊಂದು ಲಾಭವನ್ನ ಇಲ್ಲೇನು ಅದಾರಲ್ಲ ಸುತ್ತಮುತ್ತ, ಇಲ್ಲಿ ಅಷ್ಟೇ, ಇಲ್ಲಿ ಕುಂತವ್ರು ಅಷ್ಟೇ ಅಲ್ಲ, ಇಡೀ ನಮ್ಮ ನಾಡಿನ ರಾಜ್ಯದ ರೈತರೆಲ್ಲರೂ ತಗೊಳ್ತಾರೆ. ನಾಡಿನ ರಾಜ್ಯದ ರೈತರೆಲ್ಲರೂ ತಗೊಳ್ತಾರ. ಆದರೂ ಹೋರಾಟಕ್ಕಂತೇಳಿ ಮುಂದೆ ಬರೋದು ಭಾಳ ಕಡಿಮೆ. ಯಾಕಂತಂದ್ರೆ ಯಾವುದೋ ಒಂದು ಅವರ ಯಾವ ಈ ರಾಜಕಾರಣಿಗಳು ಅಥವಾ ಅಧಿಕಾರಿಗಳು ಅವರು ಒಂದು ಕೊಟ್ಟಿರ್ತಕ್ಕಂಥ ಏನ ನಾಲ್ಕು ಕಾಸಿಗೆ ಏನು ಅವ್ರಿಗೆ ಅನ್ಯಾಯ ಆಗಿರ್ತಾರ, ಆ ಒಂದು ವಿಷಯ ಇದಕ್ಕೆ ನಮ್ಮನ್ನ ಇಲ್ಲಿ ರೈತ ಸಂಘದ ಹೋರಾಟಕ್ಕೆ ಬರಾಕ ಹಚ್ಚೋದಿಲ್ಲ. ರೈತ ಸಂಘ ಹೆಂಗಂತಂದ್ರ ಇಲ್ಲಿ ಐತಿ, ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಅನ್ನ ದಾನವಿರಲು ಭಯವು ಏತಕ್ಕೆ. ರೈತ ಸಂಘ ಅಂತಂದ್ರೆ ಯಾವುದು? ಸತ್ಯವಂತರ ಸಂಘ. ಇದರೊಳಗೆ ಏನು ಹೋರಾಟ ಮಾಡ್ತೀರಿ, ಇದರೊಳಗೆ ಏನು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೀರಿ, ಇದರೊಳಗೆ ಏನು ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸಿಕೊಡ್ತೀರಿ, ಅಂತ ಸೇವೆ ಯಾವ ತೀರ್ಥಕ್ಷೇತ್ರಕ್ಕೆ ಹೋದ್ರೂ ಬರೋದಿಲ್ಲ. ಅದ್ರ ಜೊತೆಗಿನ ನಿತ್ಯ ಅನ್ನದಾನವಿರಲು ಭಯವು ಏತಕ್ಕೆ. ಎಲ್ಲೋ ನಾವು ಅಡಿಗೆ ಮಾಡಿ ಸಾವಿರಾರು ಜನ ಸೇರಿಸಿ ಜಾತ್ರೆ ಕೇತ್ರಿ ಮದ್ವಿ ಮುಂದ್ವಿ ಇದ್ರೊಳಗಷ್ಟ ನಾವು ಹಂಚಿರೋದು ಅನ್ನದಾನ ಅಂತಲ್ಲ. ಯಾವುದೋ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಿ ನಾವು ದಾನ ಮಾಡಿದ್ರೆ ದಾನ ಅಂತಲ್ಲ. ಪ್ರತಿದಿನ ಪ್ರತಿ ಕ್ಷಣ ನೀವೇನು ಬೆಳ್ಯಾಕತ್ತೀರಿ, ಅದು ಪ್ರತಿಯೊಂದು ನಮ್ಮ ರೈತರಿಂದ ಹೊಂಟದ ದಾನದ ರೂಪದೊಳಗ ಹೊಂಟೈತಿ. ಯಾಕಂತಂದ್ರ ನಾವು ಬೆಳೆದಂತ ಬೆಳೆಗೆ ಇನ್ನೂ ಇದುವರೆಗೂ ವೈಜ್ಞಾನಿಕ ಬೆಲೆ ಸಿಕ್ಕಿಲ್ಲ. ಸುಮಾರು 78 ವರ್ಷ ಆಯ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ. ಆದ್ರ ಆ ಏನು ಸ್ವಾತಂತ್ರ್ಯ ಸಂಗ್ರಾಮಗಳನ್ನು, ಏನು ಸ್ವಾತಂತ್ರ್ಯ ಹೋರಾಟಗಳನ್ನ ನಾವು ಇತಿಹಾಸದೊಳಗೆ ಓದಾಕತ್ತೀವಿ, ಆ ಒಂದು ಸ್ವತಂತ್ರ ಹೋರಾಟ ಇನ್ನೊಮ್ಮೆ ನಮ್ಮ ದೇಶದೊಳಗೆ ಎಲ್ಲಿ ನಡೆಯುತ್ತೋ ಏನೋ ಅನ್ನುವಂಥ ಒಂದು ಸಂಶಯದೊಳಗೆ ನಾವು.